ಹಾಗೂ ಈ ಗ- ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯವರಾದ ಶ್ರೀ ಆ, ಪ್ರಕಾಶ್ ದೊಡ್ಮನಿ ಸರ್ ಅವರೇ, ಅದೇ ರೀತಿಯಾಗಿ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಪಂಚಾಯಿತಿ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಯೋಜನೆಯ ಕೇಂದ್ರ ಬಿಂದುವಾಗಿರುವ ಎಲ್ಲ ಫಲಾನುಭವಿಗಳೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ, ಅಂದರೆ ಒಂದು ವರ್ಷದ ಅವಧಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಪ್ರತಿ ವರ್ಷನೂ ನಡೆಸಬೇಕಾಗ್ತದೆ. ಅಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ಅನುದಾನ ಬಂದಿರ್ತದೆ, ಅನುದಾನಕ್ಕೆ ಸಂಬಂಧಪಟ್ಟಂತೆ ಏನು ಖರ್ಚು ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅದು ಜನರಿಗೆ ಉಪಯೋಗ ಆಗಿದೆ ಇಲ್ಲ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಕೆಲಸ ಮಾಡಿದ್ದಾರೆ, ಅವರಿಗೆ ಸಿಕ್ಕಿದೆ ಇಲ್ಲ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿ ಅದು ಜನರಿಂದಲೇ ಅಭಿಪ್ರಾಯ ತಗೊಳ್ಬೇಕಾಗ್ತದೆ. ತಗೊಂಡು ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಆ, ಅಧಿಕಾರಿಗಳು ಮತ್ತು ಜನರ ನಡುವೆ ಸಹಭಾಗಿತ್ವ ಇರಬೇಕು ಅಂತ ಹೇಳಿದ್ರೆ, ಕೇವಲ ಕಾಮಗಾರಿಗಳು ಜ- ಅಧಿಕಾರಿಗಳು ಅನುಷ್ಠಾನ ಮಾಡ್ತಾರೆ, ಆದ್ರೆ ಅದು ಏನಾಗಿದೆ ಅನ್ನೋದನ್ನು ಪರಿಶೀಲನೆ ಮಾಡುವಂತ ಹಕ್ಕು, ಅಧಿಕಾರ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ಕಾರ ಎರಡ್ ಸಾವಿರದ ಒಂಬತ್ತರಿಂದಲೇ ಕೊಟ್ಟಿದೆ. ಆ ನಂತರ ಇದು ಎಲ್ಲ ಯೋಜನೆಗಳಿಗೂ ಕೂಡ ಇವಾಗ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ, ನಾವು ಅನುಷ್ಠಾನ ಮಾಡಿದ್ರೆ ಅದರ ಉಪಯೋಗ ಆಗಿದೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರುವುದಿಲ್ಲ. ಹಾಗಾಗಿ ನಾವು ಒಂದು ತಂಡವನ್ನು ರಚನೆ ಮಾಡಿ ಸಾಮಾಜಿಕ ಪರಿಶೋಧನೆ ಅಂತ ಹೇಳೋದು, ನಿಮ್ಮ ಗ್ರಾಮ ಪಂಚಾಯತಿಲಿ ಒಬ್ರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ತಾರೆ, ಮತ್ತೆ ಎಲ್ಲ ಸಿಬ್ಬಂದಿಗಳು ಇರ್ತಾರೆ, ಆಮೇಲೆ ಇವರು ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ. ಅವರನ್ನು ಕೂಡ ಹೊರತುಪಡಿಸಿ ಯಾರ ಜೊತೆಗೂ ಆ, ಭಾಗಿಯಾಗದೆ ಸಪ್ರೇಟ್ ಆಗಿರುವಂತ ಒಂದು ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಪರಿಶೀಲನೆ ಮಾಡಿ ಅದರಲ್ಲಿ ಏನು ಕಂಡು ಬಂದಂತ ನ್ಯೂನ್ಯತೆಗಳಾಗ್ಲಿ ಅಥವಾ ಉತ್ತಮ ಅಂಶಗಳನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ವೇದಿಕೆಯನ್ನಾಗಿ ಸಾರ್ವಜನಿಕರಿಗೆ ಮಾಡಿಕೊಡುವ ಉದ್ದೇಶಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆ ಅನ್ನೋದಿದೆ.
ಅಲ್ಲಿ ಇಡ್ರಿ, ಅದ್ರ ಕಡೆ.
ಇದು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಭರಿಸಿದ ಖರ್ಚು ವೆಚ್ಚಕ್ಕೆ ಅನುಗುಣವಾಗಿ ಕನಿಷ್ಠ ನಾಲ್ಕು ದಿನ ಮತ್ತು ಗರಿಷ್ಠ ಆರು ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತೇವೆ.
ಇಡ್ರಿ, ಅಲ್ಲೇ ಇಡ್ರಿ.
ಅದರಲ್ಲಿ ಏನೇನ್ ನೋಡ್ತೇವೆ ಅಂತ ಹೇಳಿದ್ರೆ, ಮೊದಲನೇ ದಿನವಾಗಿ ನಾವು ಗ್ರಾಮ ಪಂಚಾಯಿತಿ ಮತ್ತು ಅನುಷ್ಠಾನ ಇಲಾಖೆಯಿಂದ ಏನೇನ್ ಕಾಮಗಾರಿಗಳು ಅನುಷ್ಠಾನ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಡತಗಳನ್ನು ತೆಗೆದುಕೊಳ್ತೇವೆ. ಕಡತಗಳಂತ ಹೇಳಿದ್ರೆ ಫೈಲ್ಗಳನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಎಷ್ಟು ಖರ್ಚು ಮಾಡಿದ್ದಾರೆ, ಎಲ್ಲೆಲ್ಲಿ ಕಾಮಗಾರಿ ಮಾಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಕೂಲಿ ಕಾರ್ಮಿಕರಿಗೆ ಭಾಗವಹಿಸಿದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಿ, ಯಾರು ಕೂಲಿ ಕಾರ್ಮಿಕರಿದ್ದಾರೆ ಅವ್ರ ಮನೆ ಭೇಟಿ ಮಾಡ್ತೇವೆ, ಎಲ್ಲಿ ಕಾಮಗಾರಿ ಮಾಡಿದ್ದಾರೆ ಅಲ್ಲಿ ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡ್ತೇವೆ. ಆ ನಂತರ ಅವರಿಗೂ ಗ್ರಾಮ ಸಭೆ ಈ ದಿನ ಇದೆ ಬರ್ರಿ ಅಂತ ಹೇಳಿ ಕರಿತೇವೆ. ಅವರಿಗೆಲ್ಲ ಸೇರ್ಕೊಂಡೆ ಒಂದು ವರದಿ ತಯಾರು ಮಾಡಿ ಕೊನೆಯದಾಗಿ ನಾವು ಗ್ರಾಮ ಸಭೆ ಅಂತ ಹೇಳಿ ಮಾಡ್ತೇವೆ. ಆ ಗ್ರಾಮ ಸಭೆಯಲ್ಲಿ ಆ ಒಂದು ವರ್ಷದಲ್ಲಿ ಏನು ಖರ್ಚು ವೆಚ್ಚ ಮಾಡಿದ್ದಾರೆ, ಯಾವ್ಯಾವ ಕಾಮಗಾರಿ ಮಾಡಿದ್ದಾರೆ ಮತ್ತೆ ಯಾರ್ಯಾರು ಎಷ್ಟು ಕೂಲಿ ಹೋಗಿದೆ ಅನ್ನೋದನ್ನು ಕೂಡ ನಾವು ಓದಿ ಹೇಳ್ತೇವೆ. ಆ ನಂತರ ಮತ್ತೆ ನಾವು ಕೆಲವೊಂದು ಅಂಶಗಳನ್ನು ಗಮನಿಸಿರ್ತೇವೆ ಅಲ್ಲಿ ಪರಿಶೀಲನೆ ಮಾಡಿದಾಗ. ಅದನ್ನು ಹೊರತುಪಡಿಸಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ಅದೇನಾದ್ರೂ ಕಾಮಗಾರಿ ಆಗಿಲ್ಲ ಅಥವಾ ನಮಗೆ ಕೂಲಿ ಪಾವತಿ ಆಗಿಲ್ಲ, ಆ ವರ್ಕ್ ಏನಾದ್ರೂ ಸರಿ ಆಗಿಲ್ಲ ಅನ್ನೋದಿದ್ರೆ ಈ ಸಭೆಯಲ್ಲಿ ನೀವು ಮುಕ್ತವಾಗಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶವಾಗಿರೋದು. ಈಗ ಒಂದು ಹದಿನೈದು ಹದಿನಾರು ವರ್ಷದಿಂದ ಸರ್ಕಾರ ಇದೊಂದು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿ ಎಲ್ಲ ಯೋಜನೆಗಳಿಗೂ ಜಾರಿಯಾಗಿದೆ. ಇದು ಸಾಮಾಜಿಕ ಪರಿಶೋಧನೆಗೆ ಸಂಬಂಧಪಟ್ಟಂತೆ. ಈಗ ನಾನು ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಸುಮಾರಿಗೆ ಎಪ್ಪತ್ತೈದು ವರ್ಷ ಆಗ್ಲಿಕ್ಕೆ ಬಂತ್ರಿ. ಆದ್ರೂ ಕೂಡ ಯಾವುದೇ ಯೋಜನೆ ಕೂಡ ಆ, ಯಶಸ್ವಿ ಆಗ್ಲಿಲ್ಲ. ಅಂದ್ರೆ ಕೂಲಿಗಾಗಿ ಕಾಳು ತಗೊಂಬಂದ್ರು, ಆದ್ರೆ ಅದರಿಂದ ಏನಾಗ್ತಿತ್ತು ಅಂದ್ರೆ ಆ, ಯಾವುದೇ ಆಸ್ತಿನೂ ಸೃಜನೆ ಆಗಿಲ್ಲ, ಮತ್ತೆ ಯಾರ್ದು ಜೀವನಾನು ಕೂಡ ಅಭಿವೃದ್ಧಿ ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಸರ್ಕಾರ ಏನ್ ಮಾಡ್ತಾ ಅಂತ ಹೇಳಿದ್ರೆ ಎರಡ್ ಸಾವಿರದ ಐದರಲ್ಲಿ ಮಹಾತ್ಮ ಗಾಂಧಿ ಆ, ದ- ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ಜಾರಿಗೆ ಮಾಡಿದ್ರಿ. ಅದ್ರೊಳಗೆ ಏನಂತ ಹೇಳಿದ್ರೆ ಗ್ರಾಮೀಣ ಭಾಗದ ಜನರು ಆ ತಮ್ಮ ಊರಿನಲ್ಲೇ ಇದ್ಕೊಂಡೇ ಕೆಲಸ ಮಾಡಬೇಕು, ಉದ್ಯೋಗ ಆರಿಸುತ್ತಾ ಆ, ಒಂದ್ ಬೀ ಊರ್ ಬಿಟ್ಟು ಮತ್ತೊಂದು ಊರಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಯೋಜನೆಯನ್ನು ಜಾರಿಗೆ ಮಾಡಿದ್ರಿ. ಮೊದಲನೇ ಸಲ ಅಂತ ಹೇಳಿದ್ರೆ ಇದು ಎರಡ್ ಸಾವಿರದ ಆರರಲ್ಲಿ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಎರಡ್ ನೂರು ಜಿಲ್ಲೆಗಳಿಗೆ ಜಾರಿಗೆ ಮಾಡಿ, ಆನಂತರ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ನಮ್ಮ ದೇಶದ ಎಲ್ಲಾ ರಾಜ್ಯಗಳಿಗೂ ಕೂಡ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಜಾರಿ ಮಾಡಿ, ಆ ಇದಕ್ಕೆ ಎರಡ್ ಸಾವಿರದ ಒಂಬತ್ತರಲ್ಲಿ ಆ, ಮರುನಾಮಕರಣ ಮಾಡಿದ್ರು. ಅಂದ್ರೆ ನಮ್ಮ ರಾಷ್ಟ್ರಪಿತರಾದ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಅಕ್ಟೋಬರ್ ಎರಡರಂದು ಅದಕ್ಕೆ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಇದ್ದಿದ್ದಕ್ಕೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನಾಗಿ ಮರು ಮರುನಾಮಕರಣ ಮಾಡಿ ಈ ಯೋಜನೆಗೆ ಒಂದು ಹೊಸ ಅರ್ಥವನ್ನು ಕೊಟ್ರರಿ. ಇದರದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬಕ್ಕೆ ನೂರು ದಿನಗಳಿಗೆ ಕಡಿಮೆ ಇಲ್ಲದಂತೆ ದೈಹಿಕ ಅಕುಶಲ ಉದ್ಯೋಗ ಒದಗಿಸುವುದರ ಮೂಲಕ ದೀರ್ಘಕಾಲಿಕ ಬಾಳಿಕೆ ಬರುವಂತ ಆಸ್ತಿಗಳ ಸೃಜನೆ ಮಾಡುವುದು, ಮತ್ತೆ ಮ- ದ- ಉತ್ಪಾದನಶೀಲ ಆಸ್ತಿಗಳ ಸೃಜನೆ ಮಾಡುವುದು ಮತ್ತು ಬಡವರ ಜೀವನ ಮಟ್ಟವನ್ನು ಸುಧಾರಿಸುವುದು ಅಂತ ಹೇಳಿದ್ರೆ ಯಾ ಒಂದು ಪ್ರದೇ ಗ್ರಾಮೀಣ ಭಾಗದ ಜನರು ಅಂದ್ರೆ ಈಗ ದೈಹಿಕವಾಗಿ ಕೆಲಸ ಮಾಡೋರು ಅಂತ ಹೇಳಿದ್ರೆ ಈಗ ನೀವೆಲ್ಲ ಮಾಡ್ತಾ ಇದ್ದೀರಲ್ಲ, ಮನ್ನ ನಿಮ್ಗೆ ಅಂದ್ರೆ ಓದು ಬರಹ ಏನು ಬರದೆ ಮಣ್ಣು ಅಗಿಯುವಂತ ಕೆಲಸಗಳನ್ನು ಮಾಡ್ತೀರ ಅಂದ್ರೆ ಟೆಕ್ನಿಕಲ್ ಇಲ್ಲ ಇದಕ್ಕೆ. ಒಂದು ಗೌಂಡಿ ಕೆಲಸ ಮಾಡ್ಬೇಕಂದ್ರು ಅವನಿಗೆ ಗೋಡೆ ಕಟ್ಲಿಕ್ಕೆ ಬರಬೇಕು, ಒಂದು ಬಡ್ಗಿ ಕೆಲಸ ಮಾಡ್ಬೇಕಂದ್ರೆ ಅವನಿಗೆ ಮರದಿಂದ ಕೆತ್ತನೆ ಮಾಡ್ಲಿಕ್ಕೆ ಬರಬೇಕು, ಏನೂ ಇಲ್ಲದೆ ಒಟ್ಟು ದೈಹಿಕವಾಗಿ ಶ್ರಮಪಟ್ಟು ಯಾರು ಕೆಲಸ ಮಾಡ್ತಾರಲ್ಲ ಅಂತ ಆ, ಜನರಿಗೆ ಕೆಲಸ ಕೊಡಬೇಕು. ಅಂದ್ರೆ ಒಂದು ವರ್ಷದ ಮುನ್ನೂರ ಅರವತ್ತೈದು ದಿನದಲ್ಲಿ ನೂರು ದಿನ ಅವರಿಗೆ ಕೆಲಸ ಕೊಡಬೇಕು. ಆ ನಂತರ ಅವ್ರು ಕೆಲಸ ಮಾಡಿದಕ್ಕೆ ಅವ್ರಿಗೆ ಕೂಲಿ ಕೊಡಬೇಕು ಮತ್ತು ಮುಂದಿನ ಪೀಳಿಗೆಗೆ ಆಸ್ತಿ ಸೃಜನೆ ಆಗಬೇಕು. ಈಗ ನೀವು ಹದಿನೈದು ವರ್ಷದಿಂದ ನರೇಗಾ ಯೋಜನೆ ನೋಡ್ತಾ ಇದ್ದೀರಿ, ಕೆರೆ ಹೂಳುತ್ತಾ ಇದ್ದೀರಿ, ರಸ್ತೆಗಳನ್ನ ಮಾಡ್ತಾ ಇದ್ದೀರಿ, ಆಮೇಲೆ ಗ್ರಾಮ ಮಟ್ಟದಲ್ಲಿ ನೀವು ಶಾಲೆಗಳಲ್ಲಿ ಕಂಪೌಂಡ್ ವಾಲು, ಆ ನಂತರ ಆ, ಏನಂತ ಹೇಳಿದ್ರೆ ಆಟದ ಮೈದಾನ ಮಾಡ್ತಾ ಇದ್ದೀರಿ ಮತ್ತು ವೈಯಕ್ತಿಕವಾಗಿ ನೀವು ಸಾಕಷ್ಟು ಕಾಮಗಾರಿಗಳನ್ನು ತೆಗೆದುಕೊಳ್ತಾ ಇದ್ದೀರಿ. ಈಗ ನೀವು ಕಾಮಗಾರಿ ಇದರಲ್ಲಿ ಇಷ್ಟು ದಿನಾನು ನೋಡಿದ್ದೀರಿ, ನೀವು ಯೋಜನೆಗಳು ಬಂದ್ರು ಕೂಡ ನೀವು ಕೆಲಸ ಮಾಡಿದ್ದಕ್ಕೆ ನಿಮ್ಗೆ ಹಣನೂ ಸಿಗ್ತದೆ. ಜೊತೆಗೆ ನೀವು ಏನು ಆಸ್ತಿ ಸೃಜನೆ ಮಾಡಿರ್ತೀರಲ್ಲ, ಈಗ ನೀವು ತೋ- ತೋಟ ಮಾಡ್ಕೊಂಡಿರ್ತೀರಿ ಅಥವಾ ಬಸವಸತಿ ಇಂದಿರಾವಾಸ ಯೋಜನೆಯಲ್ಲಿ ಮನೆ ಮಂಜೂರಾತಿ ಆದ್ರೆ ಅದರಲ್ಲಿ ನಿಮ್ಗೆ ತೊಂಬತ್ತು ಮಾನವ ದಿನ ನೀವು ಕೆಲಸ ಮಾಡಿದ್ದಕ್ಕೆ ಕೊಡ್ತಾರೆ. ಈಗ ಭಾಳ ಏನ್ ಹೇಳೋದು ಬೇಡ, ನಿಮ್ ದನದ ಕೊಟ್ಟಿಗೆ ಮಾಡ್ಕೊಂಡಿದ್ದಂತೂ ನೋಡಿದ್ದೀರಿ ನೀವು. ದನದ ಕೊಟ್ಟಿಗೆ ನಿಮ್ಗೆ ಇರ್ತದೆ, ಅದು ಬೇರೆಯವ್ರಿಗೆ ಏನಾದ್ರು ಕೊಡ್ತೀರಾ ನೀವು? ಅಲ್ಲಿ ಕೆಲಸ ಮಾಡಿದ್ದಕ್ಕೆ ನಿಮ್ಗೆ ದುಡ್ಡು ಸಿಗ್ತದೆ, ಜೊತೆಗೆ ಆಸ್ತಿನೂ ನಿಮ್ಗೆ ಆಗ್ತದೆ. ಈ ತರ ಇದರಲ್ಲಿ ಸಾಕಷ್ಟು ಯೋಜನೆ ಆ, ಇದು ಕಾಮಗಾರಿಗಳನ್ನು ಈ ಯೋಜನೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಇದರಲ್ಲಿ ಮುಖ್ಯವಾಗಿ ನೀವು ಏನ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯತಿಯಲ್ಲಿ ರವಾಸಿ ಇದ್ರೆ ನೀವು ಹೇಗೆ ರೇಷನ್ ಕಾರ್ಡ್ ಮಾಡ್ಕೊಂಡಿರ್ತೀರಲ್ಲ ಅದೇ ರೀತಿ ಪ್ರತಿಯೊಬ್ರು ಜಾಬ್ ಕಾರ್ಡ್ ಮಾಡ್ಕೊಳ್ಬೇಕು. ಈ ಜಾಬ್ ಕಾರ್ಡ್ ಅನ್ನು ಮಾಡ್ಕೊಂಡಿದ ತಕ್ಷಣ ನೀವು ಹದಿನೈದು ದಿನದೊಳಗೆ ಉಚಿತವಾಗಿ ಆ, ನಮ್ಗೆ ಉದ್ಯೋಗ ಬೇಕಂತ ಹೇಳಿ ಗ್ರಾಮ ಪಂಚಾಯತಿಗೆ ನೀವು ಅರ್ಜಿ ಸಲ್ಲಿಸಿದರೆ ನಿಮ್ಗೆ ಈಗೇನ್ ಕೆಲಸ ಮಾಡ್ತಾ ಇದ್ದೀರಿ ನೀವು ಅದೇ ರೀತಿ ಒಂದು ವರ್ಷದಲ್ಲಿ ನೂರು ದಿನಕ್ಕೆ ಕಡಿಮೆ ಇಲ್ಲದೆ ನಿಮ್ಗೆ ಉದ್ಯೋಗ ಕೊಡ್ಲಿಕ್ಕೆ ಅವಕಾಶ ಇದೆ. ಉದ್ಯೋಗ ಹೆಂಗ್ ತಗೊಳ್ಬೋದು ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರಬಾರ್ದು, ಅದರ ಒಳಗಡೆನೆ ಇದ್ರೆ ನೀವು ಕೆಲಸ ತಗೊಳ್ಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ನಿಮ್ಗೆ ಪ್ರಯಾಣ ಭತ್ಯೆ ಕೊಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಮತ್ತು ಇದರಲ್ಲಿ ಏನಂತ ಹೇಳಿದ್ರೆ ಹೆಣ್ಣು ಮತ್ತು ಗಂಡಿಗೆ ಸಮಾನ ವೇತನ. ಏನು ಬೇರೆ ಕಡೆ ಎಲ್ಲ ಹೋದ್ರೆ ನೀವು ಗಂಡು ಮಕ್ಕಳಿಗೆ ಜಾಸ್ತಿ ಇರ್ತದೆ, ಗೌಂಡಿ ಕೆಲಸಕ್ಕೆ ಹೋಗ್ತೀರಿ ನೀವು, ಹೆಣ್ಮಕ್ಳಿಗೆ ಕಡಿಮೆ ಇರ್ತದೆ. ಆದ್ರೆ ಇದರಲ್ಲಿ ಹಂಗಿಲ್ಲ, ಇವ- ಎಲ್ಲರಿಗೂ ಕೂಡ ಸಮಾನವಾಗಿದೆ. ಈಗ ಕೂಲಿ ಎಷ್ಟಿದೆ ರೀ ನಿಮ್ಗೆ? ಈಗ ಎಷ್ಟು ಹೇಳಿದಾರೆ ನಿಮ್ಗೆ?
ಹಾಜ್ರಿ ಒಂದ್ ಹಾಜ್ರಿಗೆ ಎಷ್ಟಿದೆ ರೀ ಇವಾಗ?
ಮುನ್ನೂರ ಐವ ಮುನ್ನೂರ ನಲ್ವತ್ತೊಂಬತ್ತು.
ಹಾ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇದೆ. ಇವಾಗ ಮೊದ್ಲು ಯಾವಾಗಿಂದ ಎಷ್ಟಿತ್ತು ಹೇಳ್ರಿ? ಇದು ಎಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಇತ್ತು. ಇದು ಸ್ಟಾರ್ಟ್ ನರೇಗಾ ಬಂದಿತ್ತಲ್ಲ ಅವಾಗ ಎಪ್ಪತ್ನಾಲ್ಕು ರೂಪಾಯಿದಿಂದ ಈಗ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ. ಇದು ಪುರುಷರಿಗೂ ಅಷ್ಟೇ ಮಹಿಳೆಯರಿಗೂ ಅಷ್ಟೇ ಸಮಾನವಾದ ಕೂಲಿಯನ್ನು ಕೊಡುವಂತ ವ್ಯವಸ್ಥೆ ಇದೆ. ಆನಂತರ ಈಗ ಹೆಣ್ಮಕ್ಳು ಏನಾದ್ರು ಮಕ್ಕಳ ಮನೆಯಲ್ಲಿ ನೋಡ್ಕೊಳ್ಳಿಕ್ಕೆ ಯಾರು ಇಲ್ಲ ಅಂತ ಹೇಳಿದ್ರೆ ಐದರಿಂದ ಆರು ವರ್ಷದೊಳಗಿನ ಮಕ್ಕಳು ಯಾರಾದ್ರೂ, ಒಂದರಿಂದ ಆರು ವರ್ಷದೊಳಗಿನ ಮಕ್ಕಳು ಕೆಲಸ ಸ್ಥಳದ ಮೇಲೆ ಕರ್ಕೊಂಡ್ ಬಂದ್ರೆ ಅವ್ರಿಗೆ ನೋಡ್ಕೊಳ್ಳಿಕ್ಕೆ ಶಿಶುಪಾಲನಾ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ನಿಮ್ಮಲ್ಲಿನೇ ಒಬ್ಬರನ್ನ ಕಾರ್ಮಿಕರನ್ನ ಆ ಮಕ್ಕಳು ನೋಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಅವರಿಗೂ ಕೂಡ ಇದರಲ್ಲಿ ಪೇಮೆಂಟ್ ಅನ್ನು ಕೊಡುವಂತ ವ್ಯವಸ್ಥೆ, ಅಥವಾ ಗ್ರಾಮ ಪಂಚಾಯತ್ನಲ್ಲಿ ಒಂದು ಶಿಶುಪಾಲನಾ ಕೇಂದ್ರ ಅಂತ ಓಪನ್ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಪಂಚಾಯತಿಯಲ್ಲಿ ಇರ್ಲಿಕ್ಕಿಲ್ಲ, ಉಳಿದ ಪಂಚಾಯತಿ ಕಡೆ ಕೆಲವೊಂದ್ ಕಡೆ ಶಿಶುಪಾಲನಾ ಕೇಂದ್ರ ಇದೆ. ಆ ಮಕ್ಕಳಿಗೆ ನೋಡ್ಕೊಳ್ಳಿಕ್ಕೆ ಅಂದ್ರೆ ನೀವು ಯಾರು ಈ ಯೋಜನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬರ್ತೀರಲ್ಲ ಅವ್ರಿಗೆ ಮಕ್ಕಳಿಗೆ ಅಲ್ಲೇ ಬಿಟ್ಟು ನೀವು ಕೆಲಸ ಮಾಡುವಂತ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಮತ್ತೆ ಇದರಲ್ಲಿ ಏನಂತ ಹೇಳಿದ್ರೆ ನೇರವಾಗಿ ಅನುದಾನ ಗ್ರಾಮ ಪಂಚಾಯತಿಗೆ ಬಿಡುಗಡೆ ಆಗಲ್ಲ. ಏನಿದ್ರು ನೀವು ಯಾರು ಕೆಲಸ ಮಾಡ್ತೀರಿ ಅವ್ರವ್ರ ಖಾತೆಗೆ ಜಮಾ ಆಗ್ತದೆ. ಮತ್ತು ಮಟೀರಿಯಲ್ಗೆ ಸಂಬಂಧಪಟ್ಟಂತಂದ್ರೆ ಸಾಮಗ್ರಿ ಏನ್ ನೀವು ಈಗ ಸಾಮಗ್ರಿ ಆಧಾರಿತ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಸಿಮೆಂಟು, ಕಲ್ಲು, ಉಸುಕು ಯಾರು ಕೊಡ್ತಾರಲ್ಲ ಅವ್ರ ಅಕೌಂಟಿಗೆ ನೇರವಾಗಿ ಜಮಾ ಆಗ್ತದೆ. ಈಗ ಬೇರೆ ಯೋಜನೆ ತರ ಇದರಲ್ಲಿ ನೇರವಾಗಿ ಪಂಚಾಯತಿಯಲ್ಲಿ ಅನುದಾನ ಇಟ್ಕೊಂಡು ಈಗ ಒಂದೊಂದ್ಸಲ ಹೇಳ್ತೀರಿ ನೀವು ನಮ್ಗೆ ಸರಿಯಾದ ಸಮಯಕ್ಕೆ ಕೂಲಿ ಪಾವತಿ ಆಗಿಲ್ಲ ಅಂತ ಹೇಳಿ, ಆದ್ರೆ ಸರ್ಕಾರ ಅಲ್ಲಿಂದ ಬಿಡುಗಡೆ ಮಾಡಿದ ಮೇಲೇನೆ ಅದು ಕೂಲಿ ಪಾವತಿ ಆಗ್ತದೆ. ಅಂದ್ರೆ ಪಂಚಾಯತಿಯಲ್ಲಿ ಯಾವುದೇ ರೀತಿಯ ಅನುದಾನ ಇಲ್ಲಿ ಕೂಡಿ ಇರೋದಿಲ್ಲ.
ವಿಡಿಯೋ ಕಂಟಿನ್ಯೂ ಇದೆಯಲ್ಲ,
ನೀವು ಹೆಂಗ್ ಕೆಲಸ ಮಾಡ್ತೀರಿ ಹಂಗೆ ಅನುದಾನ ಬರ್ತಾ ಹೋಗ್ತದೆ. ಈ ಯೋಜನೆಯಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ರೀ ಎರಡ್ ನೂರ ಅರವತ್ತಾರು ಕಾಮಗಾರಿಗಳು ನಮಗೆ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ.
ಏಳು ನಿಮಿಷ ಆಯ್ತು.
ಆಯಾ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ನಾವು ತೆಗೆದುಕೊಳ್ಬಹುದು.
ಆಮೇಲೆ
ಈಗ ವೈಯಕ್ತಿಕವಾಗಿ ಅಂತ ಹೇಳಿದ್ರೆ ಈಗ ಎಲ್ಲರೂ ನೀವು ರೈತಾಪಿ ಕುಟುಂಬ ಇರೋದ್ರಿಂದ, ಜನ ಇರೋದ್ರಿಂದ ಇಲ್ಲಿ ಆ, ಒಬ್ಬ ಕುಟುಂಬದವರು ನೀವು ಐದು ಲಕ್ಷದವರೆಗೆ ಖರ್ಚು ಮಾಡ್ಲಿಕ್ಕೆ ಅವಕಾಶ ಇದೆ ರೀ. ಅದರಲ್ಲಿ ತಮ್ಮ ಜೀವಿತ ಅವಧಿಯಲ್ಲಿ ಅಂದ್ರೆ ಒಂದು ವರ್ಷಕ್ಕಂತಲ್ಲ, ಬಟ್ ನಿಮ್ಮ ಜೀವಿತ ಅವಧಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಐದು ಲಕ್ಷದವರೆಗೆ ಖರ್ಚು ಮಾಡ್ಲಿಕ್ಕೆ ಇದೆ. ಅಂದ್ರೆ ನೀವು ಸಣ್ಣ ರೈ ರೈತರಾಗಿರ್ಬೇಕು, ಎಸ್ ಸಿ ಎಸ್ ಟಿ ಆದ್ರೆ ಐದು ಎಕರೆ ಜಮೀನು ಇರಬೇಕು. ನೀವೇನೇನ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ರೆ ತೋಟ ಮಾಡ್ಕೊಳ್ಬಹುದ್ರಿ, ಆ ನಂತರ ಬಚ್ಚಲ್ ಗುಂಡಿ ನಿರ್ಮಾಣ ಮಾಡ್ಕೊಳ್ಬಹುದು, ದನದ ಕೊಟ್ಟಿಗೆ ಮಾಡ್ಕೊಳ್ಬಹುದು, ಕುರಿ ಸಾಕಾಣಿಕೆ ಶೆಡ್ ಅನ್ನು ಮಾಡ್ಕೊಳ್ಬಹುದು. ಆಮೇಲೆ ಇದು ಏನಂತ ಹೇಳಿದ್ರೆ ರೇಷ್ಮೆ ಆ ಇದನ್ನ ಅದು ಕೂಡ ಮಾಡ್ಕೊಳ್ಬಹುದು ನೀವು. ಆ ನಂತರ ಬದು ನಿರ್ಮಾಣ ಮಾಡ್ಕೊಳ್ಬಹುದು. ಈ ರೀತಿ ಸಾಕಷ್ಟಾಗಿ ವೈಯಕ್ತಿಕಕ್ಕೆ ಸಂಬಂಧಪಟ್ಟಂತೆ ಎರೆಹುಳು ತೊಟ್ಟಿ ಮಾಡ್ಕೊಳ್ಬಹುದು, ಕೋಳಿ ಸಾಕಾಣಿಕೆ ಶೆಡ್ ಅನ್ನು ಮಾಡ್ಕೊಳ್ಬಹುದು. ಆದ್ರೆ ನೀವೆಲ್ಲ ಕಾಮಗಾರಿಗಳು ತೆಗೆದುಕೊಳ್ಬೇಕಾದ್ರೆ ನಿಮ್ದು ಅನುದಾನವನ್ನು ಅಮೌಂಟ್ ಅನ್ನು ಐದು ಲಕ್ಷ ಮೀರುವಂಗಿಲ್ಲ. ಅಂದ್ರೆ ನಿಮ್ಗೆ ಏನೇನು ಅವಶ್ಯಕತೆ ಇದೆ ಅಲ್ಲ ಆ ಕಾಮಗಾರಿಗಳನ್ನು ಮಾಡ್ಕೊಳ್ಬಹುದು. ಇದನ್ನೆಲ್ಲ ಮಾಡ್ಕೊಳ್ಬೇಕಂದ್ರೆ ನೀವು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೆಯುವಂತ ಗ್ರಾಮ ಸಭೆ, ಆ ನಂತರ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತ ನಡೆಯುವಂತ ಗ್ರಾಮ ಸಭೆಯಲ್ಲಿ ನೀವು ಭಾಗಿಯಾಗಿ ನಿಮ್ಮ ಹೆಸರನ್ನು ಕೊಡ್ಬೋದು. ಅಥವಾ ಈ ಸಂದರ್ಭದಲ್ಲಿನೂ ಕೊಟ್ರೆ ನೀವು ಕ್ರಿಯಾ ಯೋಜನೆಯಲ್ಲಿ ಸೇರಿಸಿ ಅದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದರಲ್ಲಿ ಏನಂದ್ರೆ ಆ ಕೆಲಸಗಳನ್ನು ಮಾಡಿದ್ರೆ ಆ ಕೆಲಸ ನಿಮ್ಗೆ ಉಳಿತದೆ, ಜೊತೆಗೆ ನಿಮ್ ಕೆಲಸ ಮಾಡಿದಕ್ಕೆ ಕೂಲಿ ಕೂಡ ಈ ಯೋಜನೆಯಲ್ಲಿ ಸಿಗುವಂತದ್ದಿದೆ. ಅದನ್ನು ಹೊರತುಪಡಿಸಿ ನಿಮ್ಮ ಸಮುದಾಯ ಅಭಿವೃದ್ಧಿ ಅಂದ್ರೆ ಗ್ರಾಮದಲ್ಲಿ ತೆಗೆದುಕೊಳ್ಳುವಂತ ಕಾಮಗಾರಿ ಅಂತ ಹೇಳಿದ್ರೆ ಆ.
ಇದು ಏನಂತ ಹೇಳಿದ್ರೆ ಹೊಸದಾಗಿ ಪಂಚಾಯತ್ ಕೂಡ ಕಟ್ಟಡ ಕೂಡ ಕಟ್ಬಹುದು, ಗೋದಾಮ್ಗಳನ್ನ ಕಟ್ಬಹುದು. ಆನಂತರ ಶಾಲೆಗಳಿಗಾಗಿ ನೀವು ಆ ಏನಂತ ಕಂಪೌಂಡ್ ಗೋಡೆ ಕಟ್ಬಹುದು, ಅಡಿಗೆ ಕೋಣೆ ಮಾಡ್ಬೋದು, ಗ್ರೌಂಡ್ ನಿರ್ಮಾಣ ಮಾಡ್ಕೊಳ್ಬಹುದು. ಆನಂತರ ಆ ಇದು ಚಿತಾಗಾರ ನಿರ್ಮಾಣ ಮಾಡ್ಕೊಳ್ಬಹುದು. ಅಂದ್ರೆ ಈಗ ಶವ ಸಂಸ್ಕಾರ ಮಾಡ್ಬೇಕಂದ್ರೆ ಅಲ್ಲೂ ಕೂಡ ಗಿಡ ಗಿಡ ನೆಟ್ಟು ಅದು ಕೂಡ ಮಶಾನ ಅಭಿವೃದ್ಧಿ ಅಂತ ಹೇಳಿ ತೆಗೆದುಕೊಳ್ಬಹುದು. ಆನಂತರ ನೀವು ರಸ್ತೆ ನಿರ್ಮಾಣ ಮಾಡ್ಕೊಳ್ಬಹುದು. ಆನಂತರ ಅರಣ್ಯದಲ್ಲಿ ನೀವು ಕಂಟ್ರೋಲ್ ಟ್ರಂಚ್ಗಳನ್ನು ಮಾಡ್ಕೊಳ್ಬಹುದು, ಅಂದ್ರೆ ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸಲು ಸಲುವಾಗಿ. ಆನಂತರ ಏನಂತ ಹೇಳಿದ್ರೆ ಬೋರ್ವೆಲ್ ರಿಚಾರ್ಜ್ ಪಿಟ್ಗಳನ್ನ ಮಾಡ್ಕೊಳ್ಬಹುದು. ಆಮೇಲೆ ಹಳೆ ಬಾವಿಗಳಿದ್ರೆ ಅದು ಕೂಡ ನೀವು ಪುನರ್ಜೀವನವನ್ನು ಮಾಡ್ಕೊಳ್ಬಹುದು ಬಾವಿಗಳಿಗೆ. ಈಗ ಏನಾಗಿದೆ ಅಂತ ಹೇಳಿದ್ರೆ ನಿಮ್ಮ ಗ್ರಾಮ ಪಂಚಾಯತಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಅಲ್ಲಿ ಎಲ್ಲೆಲ್ಲಿ ನಿಮ್ದು ಹಳೆ ಬಾವಿಗಳಿದಾವೆ ಅದನ್ನು ಕೂಡ ನೀವು ಹೂಳೆತ್ತಿ ಕ್ಲೀನ್ ಮಾಡಿ ಪುನಃ ಅದನ್ನು ಬಳಕೆ ಮಾಡ್ಕೊಳ್ಳಿಕ್ಕೂ ಕೂಡ ಈ ಯೋಜನೆಯಲ್ಲಿ ಅವಕಾಶ ಇದೆ. ಒಟ್ಟಾರೆ ನೀರಿಗಾಗಿ ಸಂಬಂಧಪಟ್ಟಂತೆ ಶೇಕಡ ಇಪ್ಪತ್ತರಷ್ಟು ಅನುದಾನವು ಈ ಯೋಜನೆಯಲ್ಲಿ ಖರ್ಚು ಮಾಡಲಿಕ್ಕೆ ಅವಕಾಶ ಇದೆ. ಅದು ಅಂದ್ರೆ ಈ ಯೋಜನೆಗೆ ಲಿಮಿಟೇಷನ್ ಅನ್ನೋದಿಲ್ಲ, ನೀವು ಎಷ್ಟು ಕೆಲಸ ಮಾಡ್ತೀರಿ ಅಷ್ಟು ಅನುದಾನ ಬರ್ತಾನೆ ಇರ್ತದೆ. ಆ ಕಾರಣಕ್ಕಾಗಿ ಆ ನೀವು ಇಷ್ಟೇ ಜನ ಸೇರಿರಿ ಇವತ್ತು, ಆದ್ರೆ ನಿಮ್ಮ ಗ್ರಾಮದಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಆಗ್ಬೇಕು ಅನ್ನೋದನ್ನ ನೀವು ಒಂದು ಪಟ್ಟಿ ಮಾಡಿ, ಆ ನಿಮ್ಗೆ ಹೆಚ್ಚಿನ ಏನಾದ್ರೂ ಮಾಹಿತಿ ಬೇಕಂತ ಹೇಳಿದ್ರೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ನಿಮ್ ಸೆಕ್ರೆಟರಿ ಅವ್ರು ಇದ್ದಾರೆ, ಆಪರೇಟರ್ ಆದ್ರೆ ಅನ್ನಪ್ಪ ಅವ್ರು ಇದ್ದಾರೆ. ಅದಕ್ಕೂ ಮೀರಿ ಮತ್ತೆ ಯಾವ್ಯಾವ ಕೆಲಸ ತಗೊಳ್ಬಹುದಪ್ಪ, ನಿಮ್ಗೆ ಏನಾದ್ರೂ ಗೊಂದಲಮಯ ಇದ್ರೆ ನಾವಿದ್ದೇವೆ, ನಮ್ ನಂಬರ್ ಕೊಡ್ತೇವೆ, ನೀವು ಕಾಲ್ ಮಾಡಿ ನಮ್ ಕೇಳಿ, ಯಾವಾಗೂ ಕೇಳಿ ಬೇಕಾದ್ರೆ ನಾವು ಹೇಳ್ತೇವೆ. ಆ ಆನಂತರ ಏನಂತ ಹೇಳಿದ್ರೆ ಯಾವ್ಯಾವ ಕಾಮಗಾರಿ ನಿಮ್ ಗ್ರಾಮದಲ್ಲಿ, ಈಗ ಪಾಳ ಗ್ರಾಮದಲ್ಲಿ ನಾವು ಸಭೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಏನಾದ್ರೂ ಅವಶ್ಯಕತೆ ಇದ್ರೆ ಅಂತ ಕಾಮಗಾರಿಗಳನ್ನು ಸಮುದಾಯಕವಾಗಿ ತೆಗೆದುಕೊಳ್ಬಹುದ್ರಿ. ಆ ಇದು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತಾಯ್ತು. ಆನಂತರ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಈಗ ಹದಿನೈದನೇ ಹಣಕಾಸು ಯೋಜನೆಯನ್ನು ಹೇಗಿದೆ ಅಂತ ಹೇಳಿದ್ರೆ ಆ ಇದು ಒಂದು ಭೌಗೋಳಿಕ ಪ್ರದೇಶ ಮತ್ತು ಜನಸಂಖ್ಯೆಗೆ ಅನುಗುಣವಾಗಿ ಇದಕ್ಕೆ ಅನುದಾನ ಬಿಡುಗಡೆ ಆಗ್ತದೆ. ಇಲ್ಲಿ ಈ ಯೋಜನೆಯಲ್ಲಿ ಏನೇನ್ ಮಾಡ್ತಾರೆ ಅಂತ ಹೇಳಿದ್ರೆ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆನೆ ಶಾಶ್ವತವಾಗಿ ಆಗುವಂತ ಆಸ್ತಿಗಳನ್ನೇ ಶಾಶ್ವತವಾಗಿ ಉಳಿಬೇಕು ಅಂತ ಆಶ್ವಿನೇ ಆಸ್ತಿಗಳನ್ನೇ ನಿರ್ಮಾಣ ಮಾಡ್ತಾರೆ. ಇದರಲ್ಲೂ ಕೂಡ ವೈಯಕ್ತಿಕವಾಗಿ ಕೊಡ್ಲಿಕ್ಕೆ ಬರಲ್ಲ, ಅಂದ್ರೆ ನರೇಗಾದಲ್ಲಿ ನಾವು ವೈಯಕ್ತಿಕವಾಗಿ ಮಾಡ್ಕೊಳ್ಬಹುದು ಅಂತ ಹೇಳಿದ್ದೇವೆ. ಇದರಲ್ಲಿ ವೈಯಕ್ತಿಕವಾಗಿ ಯಾವುದೇ ಅನುದಾನವನ್ನು ಖರ್ಚು ಮಾಡ್ಲಿಕ್ಕೆ ಆಗಲ್ಲ. ಇದರಲ್ಲಿ ಏನಂತ ಹೇಳಿದ್ರೆ ನೀವು ಕುಡಿಯುವ ನೀರಿಗಾಗಿ ಸಂಬಂಧಪಟ್ಟಂತೆ ಖರ್ಚು ಮಾಡಬಹುದು. ಆನಂತರ ಬೀದಿ ದೀಪ ನಿರ್ವಹಣೆಗಾಗಿ, ಅಂದ್ರೆ ಏನು ನಿಮ್ಮ ಪಂಚಾಯತಿ ಇದು ಓಣಿಯಲ್ಲಿ ಲೈಟ್ ಹಾಕಿರ್ತಾರಲ್ಲ, ಆ ಲೈಟ್ಗಳನ್ನು ಇದ್ ಮಾಡ್ಲಿಕ್ಕೆ, ಲೈಟ್ ಹಾಕ್ಲಿಕ್ಕೆ ಅದರದ ರಿಪೇರಿ ಆಯ್ತು. ಆನಂತರ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಆಯ್ತು. ಇದು ಕೂಡ ನೀವು ಪ ಗ್ರಾಮ ಪಂಚಾಯತಿಯಲ್ಲಿ ಶಾಲೆಗಳಲ್ಲಿ ಕಂಪೌಂಡ್ ನಿರ್ಮಾಣ, ಕಂಪೌಂಡ್ ಅಂತಲ್ಲ ಏನಾದ್ರೂ ದುರು ದುರಸ್ತಿ ಇರ್ತವೆ ಸಣ್ಣ ಪುಟ್ಟದು, ಏನಾದ್ರೂ ಶಾಲೆಯಲ್ಲಿ ಈಗ ಸೋರ್ತಾ ಇದೆ ಅಂತ ಹೇಳಿ ಅದನ್ನ ರಿಪೇರಿ ಮಾಡುವಂಥದ್ದು, ಕುಡಿಯುವ ನೀರಿಗೆ ಸಂಬಂಧಪಟ್ಟಂತ ಇಂಥ ಕಾಮಗಾರಿಗಳನ್ನು ಕೂಡ ಈ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಬಹುದು. ಈ ಎಲ್ಲಾ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನ ಆಗಿದಾವಿಲ್ಲ ಅನ್ನೋದಕ್ಕಾಗಿಯೇ ಈ ಸಾಮಾಜಿಕ ಪರಿಶೋಧನೆಯನ್ನು ನಾವು ಮಾಡ್ತಾ ಇರೋದು. ಅದರಲ್ಲಿ ಈ ಒಂದು ವರ್ಷದ ಅವಧಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಒಟ್ಟು ಹದಿಮೂರು ಕಾಮಗಾರಿಗಳು ಮತ್ತು ಮೂರು ಬಿಲ್ಗಳನ್ನು ಸೇರಿ ಒಟ್ಟು ಹತ್ತು ಕಾಮಗಾರಿಗಳು ಮತ್ತು ಮೂರು ಬಿಲ್ಗಳನ್ನು ಸೇರಿ ಈ ಅವಧಿಯಲ್ಲಿ ಹನ್ನೊಂದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕು ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾಮಗಾರಿ ಅನ್ನೋದನ್ನು ಓದಿ ಹೇಳ್ತಾರೆ. ಆನಂತರ ಹದಿನೈದು ಇದು ನರೇಗಾ ಯೋಜನೆಯಲ್ಲಿ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಒಟ್ಟು ನೂರ ಹತ್ತು ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ, ಅಂದ್ರೆ ಈ ಅವಧಿಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಲಿಗಾಗಿ ನಲವತ್ತೊಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ತೊಂದು, ಸಾಮಗ್ರಿಗಾಗಿ ಹದಿನೇಳು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಐವತ್ತೆಂಟು, ಆನಂತರ ಒಟ್ಟು ಸೇರಿ ಅರವತ್ತೇಳು ಲಕ್ಷ ಅರವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಖರ್ಚು ಮಾಡಿದ್ದಾರೆ. ಆ, ಅಂದ್ರೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಅವು ಯಾವ್ಯಾವ ಕಾಮಗಾರಿ ಅನ್ನೋದನ್ನ ಆ, ಪಂಚಾಯತ್ ಸಿಬ್ಬಂದಿಯವರು ಓದಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಅಂತ ಹೇಳಿದ್ರೆ ನಾವು ಹಿಂದಿನ ಸಾಲಿನಲ್ಲಿ ಏನು ಆ, ಸಾಮಾಜಿಕ ಪರಿಶೋಧನೆ ಮಾಡಿರ್ತೇವೆ, ಅವಾಗ ಏನು ಕೆಲವೊಂದು ನ್ಯೂನ್ಯತೆಗಳು ಹಾಕಿರ್ತೇವೆ, ಅಂದ್ರೆ ಫೈಲ್ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಥವಾ ಚೆಕ್ ಮೆಜರ್ಮೆಂಟ್ ಮಾಡಿಲ್ಲ ಅಥವಾ ಕೆಲಸ ಮಾಡಿದವ್ರಿಗೆ ಕೂಲಿ ಪಾವತಿ ಮಾಡಿಲ್ಲ, ಇಂಥ ನ್ಯೂನ್ಯತೆಗಳ ಬಗ್ಗೆ ನಾವು ತಾಲೂಕ್ ಪಂಚಾಯತಿಯಲ್ಲಿ ಅಡಾಕ್ ಸಭೆ ಅಂತ ಹೇಳಿ ಇರ್ತದೆ. ಆ ಅಡಾಕ್ ಸಭೆಯಲ್ಲಿ ಇವರು ಗ್ರಾಮ ಪಂಚಾಯತಿಯವರು ದಾಖಲೆಗಳನ್ನು ಸಲ್ಲಿಸಿ ಅದನ್ನು ಸರಿಪಡಿಸಿಕೊಂಡಿದ್ದರೆ ಆ ಪ್ರಕರಣಗಳನ್ನು ಪುನಃ ಮತ್ತೆ ಇದೇ ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡಿ ಕೈ ಬಿಡಬೇಕು ಅನ್ನೋದಂತಿರ್ತದೆ. ಅದು ಕೂಡ ಅವರು ಈ ಸಭೆಯಲ್ಲಿನೇ ಮಾಡ್ತಾರೆ. ಆ, ಆನಂತರ ಈಗ ಅವರು ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ ಅನ್ನೋದನ್ನ ಈಗ ಓದ್ ಹೇಳ್ತಾರೆ. ಇಷ್ಟೊತ್ತು ನನಗೆ ಈ ಯೋಜನೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.